ಬಹಳಷ್ಟು ಸಚಿವರು ಸರ್, ಹೈಕಮಾಂಡ್ ಹೇಳಿದ್ರೆ ನಾವು ಸಚಿವ ಸ್ಥಾನ ತ್ಯಾಗ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಿದ್ದಾರೆ.
ಹೌದ್ರಾ?
ಎಲ್ಲ ಹಿರಿಯರಿಗೆಲ್ಲ ಬೇರೆ ಬೇರೆ ಜವಾಬ್ದಾರಿ ಕೊಡಬೇಕು ಅಂತ.
ಅಲ್ಲ, ಹೈಕಮಾಂಡು ತನ್ನದೇ ಅಂತ ಲಿಸ್ಟ್ ಮಾಡೇ ಮಾಡ್ತಾರೆ ರೀ. ಅವ್ರು ಮಾಡಿದಾರ ಮುಂದುವರಿಸ್ತಾರೆ, ಇಲ್ಲಾರ ತ್ಯಾಗ ಮಾಡಲೇಬೇಕು, ಬೇರೆಯವ್ರಿಗೆ ಅವಕಾಶ ಕೊಟ್ಟೇ ಕೊಡ್ತಾರೆ.
ಎಲ್ಲೋ ಮುನ್ಸೂಚನೆ ಸಿಕ್ಕೇ ಹೇಳ್ತಿದಾರೆ ಅಂತ ಸರ್ ಈ ಥರ.
ಹಾಗೇನಿಲ್ಲ, ಅದು ಬಂದಾಗ ಹಂಗೆ ಒಂದು ಸೂಚನೆ ಯಾರಿಗಿರೋಲ್ಲ, ಯಾರಿಗೆ ಯಾರು ತೆಗಿತಾರೆ ಯಾರು ಬಿಡ್ತಾರೆ ಯಾರಿಗೆ ಗೊತ್ತು.
ಕೃಷ್ಣ ಬೈರೇಗೌಡರು ಹೇಳಿದ್ರು ಸರ್, ಈಗ ಕೃಷ್ಣ ಬೈರೇಗೌಡರು ಹೇಳ್ತಿದ್ರು, ಸರ್ಕಾರ ರಚನೆ ಆಗೋ ಟೈಮ್ಗೆ ಹೇಳಿದ್ದಾರೆ ನನಗೆ ಮೊದಲೇ, ಆಗೋ ಟೈಮ್ಗೆ ಸೂಕ್ತ ಸಂದರ್ಭ ಬಂದಾಗ ಎಲ್ಲ ಬಿಡೋದಕ್ಕೆ ರೆಡಿ ಇರಬೇಕು ಅಂತ.
ಅದಿದ್ದರೆ ನಾವು ಹಿಂದಿನ ಸರ್ಕಾರದಾಗ ಒಂದು ಸಲ ಬಿಟ್ಟಿದ್ದೀವಿ ನಾವು, ಅರ್ಧಕ್ಕೆ ತೆಗೆದಾರ ಬಿಟ್ಟಿದ್ದೀವಿ ನಾವು. ಹಂಗೇನು ಅಧಿಕಾರ ಶಾಶ್ವತ ಅಂತ ಯಾರೂ ನಂಬಲಿಕ್ಕಾಗಲ್ಲ, ನಂಬಿದವರು ಸರಿಯಲ್ಲ ಅವರು. ಅದೇನು ರಾಜಕೀಯ ಇವತ್ತು ಇರ್ತೈತೆ, ನಾಳೆ ಹೋಗುತ್ತೆ. ಸೊ ಎಲ್ಲದಕ್ಕೂ ತಯಾರಿ ಇರಬೇಕಾಗತ್ತೆ ಅಷ್ಟೇ. ಇದ್ದವ್ರನ್ನ ಕೆಲವ್ರು ಮುಂದುವರಿಸ್ಬೋದು, ಕೆಲವ್ರನ್ನ ರೀಶಫಲ್ ಮಾಡ್ಬೋದು.
ಅಲ್ಲ, MB Patil ಅವರು ಹೇಳ್ತಿದ್ರು, ಸತೀಶ್ ಜಾರಕಿಹೊಳಿ ಅವರು ಕೂಡ ಸಮರ್ಥರಿದ್ದಾರೆ, ಪರಮೇಶ್ವರ್ ಅವರು ಸಮರ್ಥರಿದ್ದಾರೆ ಅಂತಿದ್ದಾರೆ.
ಅದು ಈಗ ಅನ್ವಯಿಸೋದಿಲ್ಲಲ್ಲ, ಅದು ಸದ್ಯಕ್ಕೆ
28ಕ್ಕೆ ಅನ್ವಯಿಸುತ್ತೆ ಸರ್.
ಸದ್ಯಕ್ಕೆ ಅದು ಅನ್ವಯಿಸೋದಿಲ್ಲ ಅದು. ಎಲ್ಲರೂ ಭಾಳಷ್ಟು ನಮ್ಮ ಪಕ್ಷದಲ್ಲಿ ಭಾಳಷ್ಟು ಜನ ಅದಾರ, ಸಮರ್ಥ ಇದ್ದಾರೆ. ಅದು ಈಗ ಈಗ ಯಾವುದೂ ಅನ್ವಯಿಸೋದಿಲ್ಲ.
ನವೆಂಬರ್ ಕ್ರಾಂತಿ ಆಗುತ್ತಾ ಸರ್ ನಿಜಕ್ಕೂ ಸರ್? ಪ್ರತಿಪಕ್ಷಗಳು ಅದೇ ಆಕಾಂಕ್ಷೆಯಲ್ಲಿದ್ದಾರೆ.
ಇಲ್ಲ, ನಮಗಂತೂ ಗೊತ್ತೇ ಇಲ್ಲ ಯಾವ್ದು ನವೆಂಬರ್ ಕ್ರಾಂತಿ ಅಂತ ಏನು ಗೊತ್ತೇ ಇಲ್ಲ. ಹೇಳ್ತಾರೆ ಪಕ್ಷ ಇದೆ, ಕ್ರಾಂತಿ ಆಗೋ ಪ್ರಶ್ನೆ ಬರಂಗಿಲ್ಲ, ಪಕ್ಷ ಇದೆ, ಮೇಲ್ಗಡೆ ಹೈಕಮಾಂಡ್ ಇದೆ, ಕ್ರಾಂತಿ ಆಗಲಿಕ್ಕೆ ಅವರ ಬಿಡ್ತಾರೆ, ಬಿಡೋಲ್ಲಲ್ಲ.
ಬಟ್ ನಿಮ್ಮ ಸ್ನೇಹಿತರು ರಾಜಣ್ಣವ್ರು ಪದೇ ಪದೇ ಹೇಳ್ತಾರೆ ಸರ್, ಬಿಹಾರ ಚುನಾವಣೆ ಆದ್ಮೇಲೆ ರಾಜಕೀಯ ಸ್ಥಿತ್ಯಂತರ ಆಗುತ್ತೆ ಅಂತ.
ಶಾಂತಿಯಾಗೆ.
ನೋಡೋಣ, ಕಾದು ನೋಡೋಣ, ಇನ್ನೂ ಬರ್ತಿಲ್ಲ, ಇನ್ನೊಂದು ತಿಂಗಳು 15 ದಿವಸ 20 ದಿವಸ ಇದೆ, ಕಾದು ಕಾದು ಯಾಕೆ 20 ಡೇಸು. ಈ ತಿಂಗಳು ಏನು ಭಾಳ ಎಂಡು.
ಬಟ್ ಏಕನಾಥ್ ಶಿಂದೆ, ಅಜಿತ್ ಪವಾರ್ ಯಾರು ಉಟ್ಕೊಳಲ್ವ ಸರ್?
ಎಲ್ಲಿಲ್ಲ, ಅದೆಲ್ಲ ಇಲ್ಲ. ಏಕನಾಥ್ ಶಿಂದೆ ಒಬ್ಬರೇ, ಪವಾರ್ ಒಬ್ಬರೇ, ಇಬ್ಬರು ಆಗ್ಲಿಕ್ಕಾಗೋಲ್ಲ, ಒಬ್ಬರೇ ಆಗ್ತಾರೆ. ಮತ್ತೊಬ್ಬನ ಎಲ್ಲಿ ಎರಡು ಎರಡು ಹೇಳ್ತಾರೆ ಅವ್ರು, ಒಬ್ಬರೇ ಇದಾರೆ ಅವರು. ಆ ರೀತಿ ಆಗೋಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಇಲ್ಲೇ ಇರ್ತಾರೆ, ಎಲ್ಲಿ ಹೋಗೋಲ್ಲ.